ರಾಷ್ಟ್ರಮಟ್ಟದ ಸಾಂಸ್ಕೃತಿಕ ಜನಪದ ಸ್ಪರ್ಧೆಯಲ್ಲಿ ಶಿಡ್ಲಘಟ್ಟದ ಶಿಕ್ಷಕಿಯರ ತಂಡಕ್ಕೆ ಪ್ರಥಮ ಸ್ಥಾನ. ಬಿಹಾರದಲ್ಲಿ ಫೆಬ್ರವರಿ ಇಪ್ಪತ್ತೈದರಿಂದ ಮಾರ್ಚ್ ಮೂರರವರೆಗೆ ನಡೆದ ಅಖಿಲ ಭಾರತೀಯ ನಾಗರಿಕ ಸೇವೆಗಳ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ ಶಿಡ್ಲಘಟ್ಟ ತಾಲೂಕು ಜನಪದ ನೃತ್ಯ ತಂಡ ಪ್ರಥಮ ಬಹುಮಾನ ಪಡೆಯುವ ಮೂಲಕ ರಾಷ್ಟ್ರಮಟ್ಟದಲ್ಲಿ ರಾಜ್ಯದ, ಜಿಲ್ಲೆಯ ಹಾಗೂ ಶಿಡ್ಲಘಟ್ಟ ತಾಲೂಕಿನ ಕೀರ್ತಿ ತಂದಿದ್ದಾರೆ. ಜೊತೆಗೆ ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಶಿಡ್ಲಘಟ್ಟ ತಾಲೂಕಿನ ಚೌಡಾರೆಡ್ಡಿಹಳ್ಳಿ ಶಾಲೆಯ ಶಿಕ್ಷಕರಾದ ಕಿಶೋರ್ ಕುಮಾರ್ ಪ್ರಥಮ ಬಹುಮಾನ ಪಡೆಯುವ ಮೂಲಕ ತಾಲೂಕಿನ ಕೀರ್ತಿಯನ್ನ ಇಮ್ಮಡಿಗೊಳಿಸಿದ್ದಾರೆ. ಜನಪದ ನೃತ್ಯ ತಂಡ ಸಕ್ಸಸ್ ಟೀಮ್ನ ಸೌಮ್ಯ ಎನ್, ಜಿಎಲ್ಪಿಎಸ್ ದ್ಯಾವರಹಳ್ಳಿ, ಉಷಾ ಜಿಎಲ್ಪಿಎಸ್ ಪೆಡ್ಲಿಪಾರಹಳ್ಳಿ, ಚೈತ್ರ ಕೆಪಿಎಸ್ ಬಶೆಟ್ಟಿಹಳ್ಳಿ, ಚೂಡಾಮಣಿ ಜಿಎಲ್ಪಿಎಸ್ ಪಿಲ್ಲಗುಂಡ್ಲಹಳ್ಳಿ, ಸರಿತಾ ಸಿಆರ್ಪಿ ಭಕ್ತರಹಳ್ಳಿ, ಶೈಲಜಾ ಜಿಎಚ್ಪಿಎಸ್ ಹೊಸಪೇಟೆ ಹಾಗೂ ಹೇಮಾವತಿ ಅವರು ತಮ್ಮ ಬಿಡುವಿನ ವೇಳೆಯಲ್ಲಿ ಮತ್ತು ರಜಾ ದಿನಗಳಲ್ಲಿ ನಿರಂತರವಾಗಿ ನೃತ್ಯದ ಅಭ್ಯಾಸ ಮಾಡುವ ಮೂಲಕ ಅವಿರತ ಪ್ರಯತ್ನದಿಂದ ಸಾಧನೆ ಮಾಡಿದ್ದಾರೆ. ಎರಡು ವರ್ಷದ ಹಿಂದೆ ತ್ರಿಪುರಾದಲ್ಲಿ ನಡೆದ ರಾಷ್ಟ್ರಮಟ್ಟದ ಜನಪದ ನೃತ್ಯ ಸ್ಪರ್ಧೆಯಲ್ಲಿ ಸ್ಪರ್ಧಿಸಿದ್ರು. ಆದರೆ ರಾಷ್ಟ್ರಮಟ್ಟದಲ್ಲಿ ಪ್ರಶಸ್ತಿ ಗೆಲ್ಲಲೇಬೇಕೆಂಬ ತಮ್ಮ ಗುರಿಯನ್ನ ಈ ಬಾರಿ ಚಿನ್ನದ ಪದಕ ಗೆಲ್ಲುವ ಮೂಲಕ ಈಡೇರಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆಎನ್ ಸುಬ್ಬಾರೆಡ್ಡಿ, ಕಾರ್ಯದರ್ಶಿ ಕೆಂಪೇಗೌಡ, ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ಪಿಎಸ್ ನೌಕರರ ಸಂಘದ ಅಧ್ಯಕ್ಷ ಗಜೇಂದ್ರ ವಿಎನ್, ಕಾರ್ಯದರ್ಶಿ ನರಸಿಂಹರಾಜು ಎಸ್ಎ, ಹಿರಿಯ ಉಪಾಧ್ಯಕ್ಷ ಮುರಳಿ ಮೋಹನ್ ಟಿಆರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಸರಸ್ವತಮ್ಮ, ಕಾರ್ಯದರ್ಶಿ ಸುಂದರಾಚಾರಿ, ಸಿಎಂ ಮುನಿರಾಜು, ಅಹಲ್ಯ ಜಿಎನ್, ನೇತ್ರಾವತಿ ಜಿಎನ್ ಸೇರಿದಂತೆ ತಾಲೂಕಿನ ಸಮಸ್ತ ಶಿಕ್ಷಕ ಸಮೂಹ ಅಭಿನಂದಿಸಿದ್ದಾರೆ. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.